ಹೇಗಿದೆ ಈ ನೋಟ? ಹೇಗಿದೆ? ಕಣ್ಣು ಮನ ಸೆಳೆಯುವ ನೋಟ, ಅದ್ಭುತವಾದಂತಹ ದೃಶ್ಯ. ನಾವು ನಮ್ಮ ಚಾಮರಾಜನಗರ ಜಿಲ್ಲೆಯ ಏನೋ ಈ ಒಂದು ಗಗನಚುಕ್ಕಿ ಜಲಪಾತದ ಮೇಲ್ಭಾಗದಲ್ಲಿ ಇಂತಹ ಒಂದು ವೀಕ್ಷಣೆಯನ್ನು ಪಡೆಯಬಹುದು. ಒಂದು ಕಣ್ಣುಮನ ಸೆಳೆಯುವಂಥ ನೋಟ. ಈ ಒಂದು ನೋಟವನ್ನು ನೋಡಲಿಕ್ಕೆ ಮಾತ್ರ ಬಳಸ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಕೆಲವರು ಏನು ಮಾಡ್ತಾರೆ, ದುರುಪಯೋಗವನ್ನು ಮಾಡ್ಕೊಳ್ತಾರೆ ಪ್ರವಾಸಿಗರು. ಆದ್ದರಿಂದ ಈ ಒಂದು ಕಣ್ಮನ ಸೆಳೆಯುವ ನೋಟ ಏನಿದೆ, ಈ ಒಂದು ವಿಡಿಯೋ ಮೂಲಕ ಪ್ರವಾಸಿಗರಿಗೆ ಒಂದು ಸಣ್ಣ ಮಾಹಿತಿಯನ್ನು ತಲುಪಿಸಿರ್ತೀನಿ. ಬರ್ತಾ ಇರ್ತಾರೆ, ತುಂಬ ಜನ ಬರ್ತಾ ಇರ್ತಾರೆ. ಸೊ ಈಗ ಕಳೆದ ಆಯಿತು, ಒಬ್ಬರು ಇಂಜಿನಿಯರ್ ಎಸ್ ಇಂಜಿನಿಯರ್ ಅನ್ನೋ ಮಾಡಿ. ಸೊ ನೋಡ, ಆ ಸ್ಥಳದಲ್ಲಿ ಅಲ್ಲಿ ಒಂದು ಫೋಟೋ ತೆಗಿಯಕ್ಕೆ ಹೋಗಿ ಬಿದ್ದು ಸತ್ತಿದ್ದಾರೆ. ಇಂಜಿನಿಯರ್ ಅಂತ ಮಾಹಿತಿ ಸಿಕ್ಕಿದೆ ನನಗೆ. ದಯವಿಟ್ಟು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡತಕ್ಕಂಥ ಪ್ರವಾಸಿಗರು ಏನು ಈ ಒಂದು ಪ್ರವಾಸಿ ತಾಣವನ್ನು ನೋಡಿ ಹುಚ್ಚುತನವನ್ನು ಮೆರಿಬೇಡಿ. ಯಾಕೆಂದರೆ ಲಾಸ್ಟ್ ಟೈಮು ನೋಡಿ ಇಲ್ಲಿ ಒಬ್ರು ಸಾವಿಗೆ ಶರಣಾಗಿದ್ದಾರೆ. ಏನು ಈ ಒಂದು ಹುಣಸೆ ಮರ ಇದೆ ನೋಡಿ ಪಕ್ಕದಲ್ಲಿ, ಅರ್ಥ ಆಯ್ತಾ? ಅಲ್ಲೋಗಿ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ನೋಡಿ, ಅಲ್ಲಿ ಬಂದಂಥ ಫೋರ್ಸ್ ನೀರು ಇಲ್ಲಿ ಬಂದು ಒದೀತದೆ ಗುರು. ಇಲ್ಲಿ ಬಂದು ಹೊದ್ದು ಮತ್ತೆ ನೋಡಿ ಹಿಂಗೆ ಬಂದು ಡಿವೈಡ್ ಆಗ್ತದೆ. ಏನಪ್ಪ ನಾನು ನಿಂತಿರೋ ಜಾಗ ಪೋರ್ಷನ್ ಕಳ್ಕೊಬಿಟ್ರೆ ಏನಪ್ಪ ಕತೆ? ಹೊರ್ಟೋಯ್ತೀನಿ ಜೊತೆಲಿ. ಈ ಪೋರ್ಷನ್ ಏನಿದೆ ನಾವು ಈ ಗುಡ್ಡೆ ಇಲ್ಲಿ ಬಂದು ಒದಿತಾ ಐತೆ ನೀರು. ನೋಡಿ ಈಗ ಹೇಗಿದೆ ನೋಡಿ. ವ್ಯಕ್ತಿಯೊಬ್ಬರು ಅಲ್ಲಿ ನಿಂತ್ಕೊಂಡು ಸೆಲ್ಫಿ ತೆಗಿಯಕ್ಕೆ ಹೋಗಿ ಬಿದ್ದು ಸತ್ತಿದ್ದಾರೆ. ಸೊ ಈ ಒಂದು ಮಾಹಿತಿ ನೀಡಬೇಕು ಅಂತ ನಾನು ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ವ್ಯಕ್ತಿಯೊಬ್ಬರು ಏನೋ ಇಲ್ಲಿ ಬಂದು ಕೆಳಗಡೆ ಅಲ್ಲಿ ನಿಂತು ಕೆಳಗಡೆ ಬಿದ್ದು ಸಾವಿಗೆ ಶರಣಾಗಿದ್ದಾರೆ. ನೋಡಿ, ಈ ಒಂದು ಸ್ಥಳ ಏನಿದೆ ನೋಡಿ, ಈ ಜಾಗದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಸೊ ಇಂಜಿನಿಯರ್ ಅಂತ ಕೇಳ್ಪಟ್ಟಿದ್ದೀನಿ. ಸಾಮಾನ್ಯವಾಗಿ ವಿದ್ಯಾವಂತರು ಈ ಸ್ಥಳಕ್ಕೆ ಬಂದು ಬಿದ್ದು ಸಾಯೋದು ಜಾಸ್ತಿ, ಅರ್ಥ ಆಯ್ತಾ? ಸೊ ನಮ್ಮ ಹಳ್ಳಿ ಜನ ಏನು ಮಾಡ್ತಾರೆ ನೋಡಿ, ಇಂಥ ಸ್ಥಳಗಳಿಗೆಲ್ಲ ಬರೋದಕ್ಕೆ ಹೋಗಲ್ಲ.
ಬಂದ್ರೂ ನೀರಲ್ಲೆಲ್ಲ ಹುಚ್ಚುತನವನ್ನು ಮೆರೆಯಲ್ಲ. ಸೊ ಕೆಲವರು ಗೊತ್ತಿಲ್ದಿರ್ತಕ್ಕಂಥವ್ರು ಏನು ಮಾಡ್ತಾರೆ, ಇಂಜಿನಿಯರು, ಡಾಕ್ಟ್ರುಗಳು ಮತ್ತು ಇನ್ನೇನೇನೋ ಮಾಡ್ತಾರಲ್ಲಪ್ಪ, ಒಂದು ಚೆನ್ನಾಗಿ ಎಜುಕೇಷನ್ ಪಡೆದಿರ್ತಕ್ಕಂಥವ್ರು ಅಂತ ನಾನು ನೇರವಾಗಿ ಹೇಳ್ತೀನಿ. ಸೊ ಅಂಥವರೆಲ್ಲ ಬಂದು ನೋಡಿ ಇಂಥ ಸ್ಥಳದಲ್ಲಿ ಪ್ರಾಣವನ್ನು ಕಳ್ಕೊಂಡಿರ್ತಾರೆ. ಸೊ ಅಂತ ನೋಡಿ ಎಷ್ಟು ಅಪಾಯ ಇದೆ ನೋಡಿ ಆ ಸ್ಥಳ. ಸೊ ಅಲ್ಲಿ ಸೆಲ್ಫಿ ತೆಗಿಯಕ್ಕೆ ಹೋಗಿ ಬಿದ್ದು ಸತ್ತಿರೋದು ನೋಡಿ. ಇಷ್ಟೇ ಹೇಳೋದು, ದಯವಿಟ್ಟು ಜಲಪಾತದ ಮೇಲ್ಭಾಗಗಳಿಗೆ ಭೇಟಿ ನೀಡಬೇಡಿ, ಜೋಪಾನ, ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.